ನಮಸ್ಕಾರ, ಸ್ಪಂದನ ವಾಹಿನಿಯ ವಿಶೇಷ ಅರಳುವ ಮಗು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಗ್ಯಶ್ರೀ. ಪ್ರತಿಭಾನ್ವಿತ ಮಕ್ಕಳೊಂದಿಗೆ ಒಂದಿಷ್ಟು ಮಾತುಕತೆ ಹರಟೆ, ಇದು ಈ ಕಾರ್ಯಕ್ರಮದ ವಿಶೇಷ. ಬನ್ನಿ ಇವತ್ತಿನ ಪುಟಾಣಿಯೊಂದಿಗೆ ಮಾತಾಡ್ಕೊಂಬರೋಣ. ಹಲೋ, ನಮಸ್ತೆ.
ನಮಸ್ತೆ.
ಏನು ಹೆಸರು?
ಕೀರ್ತನ್ ಅಂತ.
ಕೀರ್ತನ್. ಎಲ್ಲಿಂದ ಬಂದ್ಯಾ?
ನಾವು ನಿಟ್ಟೂರು.
ನಿಟ್ಟೂರು. ಹೇಗೆ ಬಂದ್ಯಾ?
ನಾನು ಆಟೋದಿಂದ.
ಒಬ್ಬನೇ ಬಂದ್ಯಾ?
ಹಾಂ.
ಗೊತ್ತಾಯ್ತಾ ನಿಮಗೆ ಇದು ರೂಟ್?
ಹಾಂ, ಆಟೋದವರ ಹತ್ರ ಹೇಳಿದೆ.
ಹ್ಞೂ.
ಅವರು ಇಲ್ಲ, ಹೇಳಲಿಲ್ಲ ನಮಗಿನ್ನೂ.
ಎಷ್ಟು ತೊಗೊಂಡ್ರು ಚಾರ್ಜ್
ಅಂದರೆ ನನ್ನ ಡ್ಯಾಡಿ ಚಾರ್ಜ್ ಮಾಡ್ತಾರೆ.
ಮನೆಯಲ್ಲಿ? ಓಕೆ, ಹಾಗೆ. ಯಾವ ಸ್ಕೂಲ್ಗೆ ಹೋಗ್ತಿದ್ಯಾ?
ನಾನು ಶ್ರೀ ಅನಂತೇಶ್ವರ ಆಂಗ್ಲ ಮಾಧ್ಯಮ ಶಾಲೆ.
ಹೇಗೆ ಹೋಗ್ತೀಯಾ ಸ್ಕೂಲ್ಗೆ?
ಸೈಕಲ್. ಹಾಂ.
ಸೈಕಲಲ್ಲಿ ಹೋಗ್ತೀಯಾ? ಡೈಲಿ? ತುಂಬ ದೂರ ಆಗೋದಿಲ್ವ ಅಲ್ಲಿಂದ?
ಹಾಂ, ಇಲ್ಲ,
ಎಷ್ಟು ಕಿಲೋಮೀಟ್ರ್ ಆಗ್ತದೆ?
ಒಂದಿದೆ, 1 ಕಿಲೋಮೀಟ್ರ್.
1 ಕಿಲೋಮೀಟ್ರ್. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೊರಡ್ತೀಯಾ?
ಬೆಳಗ್ಗೆ 8:15,
8:15ಗೆ ಹೊರಟು ಸ್ಕೂಲ್ ರೀಚ್ ಆಗುವಾಗ
8:20, 8:25.
ಅಷ್ಟೊತ್ತಾಗ್ತದೆ.
ಹಾಂ,
ಎಷ್ಟು ಗಂಟೆಗೆ ಏಳ್ತೀಯ ಬೆಳಿಗ್ಗೆ?
6.
6 ಗಂಟೆಗೆ ಏಳ್ತೀಯ.
ಹಾಂ,
6 ಗಂಟೆಗೆ ಎದ್ದು ಏನೆಲ್ಲ ಮಾಡ್ತೀಯಾ?
6 ಗಂಟೆಗೆ ಎದ್ದು ಫಸ್ಟ್ ಹಲ್ಲುಜ್ಜಿ ದೇವರಿಗೆ ನಮಸ್ಕಾರ ಮಾಡಿ ಓದ್ಲಿಕ್ಕೆ ಕೂತ್ಕೊಳ್ತೇನೆ.
ಹ್ಞೂ ಹ್ಞೂ
ಓದಿ ಬರೆದೆಲ್ಲ ಆದ ನಂತರ 7 ಆಗುವಾಗ ಬೈಕ್ ಒಂದೆರಡು ರೌಂಡ್ ಬೈಕ್ ಬಿಡ್ತೇನೆ.
ಹ್ಞೂ
ಹಾಗೆ ಬೈಕ್ ಬಿಟ್ಟಾದ ನಂತರ ಸ್ನಾನಕ್ಕೋಗಿ ತಿಂಡಿ ತಿಂದು ಮತ್ತೆ ದೇವರಿಗೆ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೊರಡ್ತೇನೆ.
ಹ್ಞೂ ಶಾಲೆಗೆ ಹೋಗ್ತೀಯಾ? ಸೊ ಸ್ಕೂಲಲ್ಲಿ ಹೋದಾಗ ಅಲ್ಲಿ ಏನು ಪ್ರೇಯರ್ ಇರ್ತದಾ?
ಹಾಂ, ಹೌದು.
ಏನು ಪ್ರೇಯರ್ ಉಂಟು?
ನಮ್ಮದೊಂದು ಸ್ತುತಿ ಅದು ದೇವರದ್ದು, ಕೃಷ್ಣ ದೇವರದ್ದು, ಮತ್ತು ಅದೇ ರಾಷ್ಟ್ರಗೀತೆ.
ಹ್ಞೂ ಹಾಂ, ರಾಷ್ಟ್ರಗೀತೆ. ಓಕೆ. ಸ್ಕೂಲಿಗೆ ಈಗ ಅಲ್ಲ, ನೀನು 6 ಗಂಟೆಗೆ ಏಳ್ತೀಯ ಅಂತ ಹೇಳಿದ್ಯಲ್ವಾ?
ಹೌದು.
ಸೊ 6 ಗಂಟೆಗೆ ಎದ್ದು ಬೆಳಿಗ್ಗೆ ಓದಲಿಕ್ಕೆ ಟೈಮ್ ಕೊಡ್ತೀಯಾ ಅಥವಾ ಮನೆ ಕೆಲಸ ಮಾಡಿಕೊಂಡೇ ಹೋಗ್ತದೆ ಹೇಗೆ?
ಇಲ್ಲ, ಓದಲಿಕ್ಕೆ ಟೈಮ್ ಕೊಡ್ತೇನೆ.
ಓದಲಿಕ್ಕೆ ಎಷ್ಟು ಗಂಟೆ ಟೈಮ್ ಕೊಡ್ತೀಯಾ?
ನಂದು 6:30 ಆದರೆ ಒಂದು 7, 7:30 ತನಕ ಕೂತ್ಕೊಳ್ತೇನೆ.
ಹ್ಞೂ ಹ್ಞೂ
ಮತ್ತು ಅದೇ ಸ್ನಾನ ಎಲ್ಲ.
ಹೌದು. ಏನೆಲ್ಲ ತಿಂಡಿ ಮಾಡ್ತಾರಮ್ಮ ಬೆಳಿಗ್ಗೆ?
ಅಮ್ಮ ಒಂದೊಂದು ದಿವಸ ಒಂದೊಂದು. ಮೋಸ್ಟ್ ಫೇವ್ರೆಟ್ ಸಜ್ಜಿಗೆ.
ಓಕೆ, ಸಜ್ಜಿಗೆ ನಿಂದು ಫೇವ್ರೇಟ್.
ಹಾಂ,
ಓಕೆ, ಡೈಲಿ ಅದೇ ಮಾಡ್ತಾರೆ ಹೇಗೆ?
ಇಲ್ಲ, ಹೆಸರು ಕಾಳು ಅಂಥದ್ದೆಲ್ಲ ದೋಸೆ ಹಾಗೆ.
ಹ್ಞೂ ಹ್ಞೂ ಹಾಗೆ. ಅಮ್ಮನಿಗೆ ಏನಾದರೂ ಹೆಲ್ಪ್ ಮಾಡ್ತೀಯಾ?
ಹಾಂ, ಮನೆ ಕೆಲಸದಲ್ಲಿ
ಅದೇ ಏನು ಹೆಲ್ಪ್ ಮಾಡ್ತೀಯಾ?
ತರಕಾರಿ ಹೆಚ್ಚುದಾಗಬೇಕು, ಮತ್ತು ಅಂಗಡಿಯಿಂದ ತರಕಾರಿ ತಂದು ಕೊಡೋದು, ಹೀಗೆ ಒಂದೊಂದು ರೀತಿಯಲ್ಲಿ.
ಹ್ಞೂ ಹ್ಞೂ
ಮತ್ತು ಮ್ಯಾಗಿ ಅಂಥದ್ದೆಲ್ಲ ನಾನೇ ಮಾಡ್ತೇನೆ. ಹಾಂ
ನೀನೇ ಮಾಡ್ತೀಯಾ? ಓಕೆ, ಹಾಗಿದ್ರೆ ಅಮ್ಮನಿಗೆ ಅಷ್ಟೊಂದು ಕೆಲಸಕ್ಕೆ ಕಷ್ಟ ಆಗೋದಿಲ್ಲ ಬೆಳಿಗ್ಗೆ ಎದ್ದು ಅಲ್ವಾ?
ಹಾಂ, ಅದೌದು. ಹಾಂ,
ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನನ್ನ ತಂದೆ, ತಾಯಿ, ತಂಗಿ.
ತಂಗಿ. ತಂಗಿ ಏನು ಮಾಡ್ತಾಳೆ?
ತಂಗಿ 5ನೇ ತರಗತಿ, ಅದೇ ಸ್ಕೂಲ್, ಅನಂತೇಶ್ವರದಲ್ಲಿ.
ಹ್ಞೂ ನಿನ್ನ ಸ್ಕೂಲೇ.
ಹಾಂ
ಓಕೆ, ಈಗ ಅಣ್ಣ ಮತ್ತು ತಂಗಿ ಒಂದೇ ಸ್ಕೂಲಲ್ಲಿ ಇದ್ದೀರಿ.
ಹಾಂ.
ಅವಳ ಕಂಪ್ಲೇಂಟ್ ಏನಾದರೂ ನಿನ್ನ ಹತ್ರ ಬಂದಿದಾ?
ಇಲ್ಲ, ಅಂದರೆ ನಮ್ಮದು ವಿದ್ಯೋದಯದಲ್ಲಿರೋದು, ಅನಂತೇಶ್ವರ ಆಂಗ್ಲ ಮಾಧ್ಯಮ ನಾನು, ಅವಳು ಕನ್ನಡ ಮೀಡಿಯಮ್, ಅವರದ್ದು ಈಚೆ.
ಹಾಂ, ಓಕೆ. ಹಾಂ, ಹ್ಞೂ ಕಂಪ್ಲೇಂಟ್ ಏನಿಲ್ಲ, ಅಲ್ಲಿ ಅದು ಫ್ರೆಂಡ್ಸ್ ನಿಂಗೆ ಯಾರು ಸಹ ಇಲ್ಲ.
ಹಾಗೆ ಕಂಪ್ಲೇಂಟ್ ಇಲ್ಲ, ನಂಗೆ ಗೊತ್ತಾಗಲಿಲ್ಲ.
ಓಕೆ, ನಿನ್ನ ಬಗ್ಗೆ ಕಂಪ್ಲೇಂಟ್ಸ್ ಏನಾದರೂ ಆಚೆಗಡೆ ಹೋಗಿದಾ?
ಇಲ್ಲ
ಇಲ್ಲ. ಯಾರು ತುಂಬ ಜೋರು ಮನೇಲಿ, ನೀನಾ ಇಲ್ಲ ತಂಗಿಯ?
ಇಲ್ಲ, ನನ್ನ ಪ್ರಕಾರ ಅವಳೇ.
ಅವಳೆ. ಯಾಕೆ ನೀನು ಪಾಪ ಅಂತವ? ಅವಳ ಹತ್ರ ಕೇಳಿದರೆ ಅವಳು ಹೇಳ್ತಾಳೆ, ಇಲ್ಲ ಅಣ್ಣ ಜೋರು ಅಂತ ಹೇಳ್ತಾಳೆ ಅಲ್ವಾ?
ಇಲ್ಲ, ತುಂಬ ಜನ ಹೇಳ್ತಾರೆ. ಅದು ಹೌದು, ಅದು
ಸರಿ, ಸ್ಕೂಲಲ್ಲಿ ಎಷ್ಟನೇ ಬೆಂಚಲ್ಲಿ ಇದೆಯಾ?
ಅದು ನಮ್ಮದು ರೊಟೇಷನ್ ಆಗ್ತಾ ಇರ್ತದೆ ಹೇಳಲಿಕ್ಕೆ.
ಹ್ಞೂ.
ಈಗ ಫೋರ್ತ್ ಬೆಂಚಲ್ಲಿದ್ದೇನೆ, ಮಂಡೇ ಮಂಡೇ ರೊಟೇಷನ್ ಆಗ್ತದೆ.
ಅದು ಹೇಗೆ ರೊಟೇಷನ್ ಇರ್ತದೆ ನಿಮಗೆ? ಅಟೆಂಡೆನ್ಸ್ ವೈಸಾ ಹೇಗೆ?
ಇಲ್ಲ, ಹಾಗೆ ಈಗ ನಿಮಗೆ ಬೆಂಚ್ 3 ರೋಸಲ್ಲಿ ಇರ್ತದೆ, ಆಚೆಯಿಂದ ಪಾಸ್ ಆಗ್ತಾ ಬರ್ತದೆ, ಈಚೆ ರೊಟೇಷನ್ ಹಾಗೆ.
ಹ್ಞೂ. ಓಕೆ. ಅಂದರೆ ಈಗ ನಿಮಗೆ ಬೇಕಾದಾಗೆ ನೀವು ಕೂತ್ಕೊಳ್ಳೋದಾ ಅಲ್ಲ ಅವ್ರ height wise?
ಇಲ್ಲ ಇಲ್ಲ ಇಲ್ಲ, ಹೈಟ್ wise, ಇಲ್ಲದ್ರೆ roll number wise ಹಾಗೆ.
Okay, roll number wise. ಎಷ್ಟನೇ ರೋಲ್ ನಂಬರ್ ನಿಂದು?
ನಂದು 44,
44. ಕ್ಲಾಸಲ್ಲಿ ಎಷ್ಟು ಜನ ಇದ್ದೀರಿ?
64. Yes.
64 members ಇದ್ದೀರಿ. ಗರ್ಲ್ಸ್ ಎಷ್ಟಿದ್ದಾರೆ?
Girls 30.
30.
Yes.
ಓ, ಮೆಜಾರಿಟಿ ನೀವೇ.
ಹಾಂ, ಬಾಯ್ಸ್
ಜೋರು ಯಾರು, ಬಾಯ್ಸಾ ಇಲ್ಲ ಗರ್ಲ್ಸಾ?
ಈಕ್ವಲ್ ಇದ್ದೇವೆ.
ಈಕ್ವಲ್ ಇದ್ದೀರಿ. ನೀನೇನಾದರೂ ತಂಟೆ ಮಾಡಿದ್ಯಾ ಸ್ಕೂಲಲ್ಲಿ?
ಇಲ್ಲ, ತಂಟೆ ಆ ವಿಷಯದಲ್ಲಿ ಇಲ್ಲ, ಕಡಿಮೆ.
ಸೈಲೆಂಟ್ ಇದೆಯಾ?
ಹಾಂ ಸರಿ.
ಯಾರು ನಿಮ್ಮ ಕ್ಲಾಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡೋರು?
ಇದ್ದಾರೆ, ತುಂಬ ಜನ ಇದ್ದಾರೆ. ನಾನು ಕೂಡ ಹಾಗೆ, ನನ್ನ ಫ್ರೆಂಡ್ಸ್ ಇದ್ದಾರೆ ಎಲ್ಲರೂ ಕೂಡ.
ತಾವು ಎಷ್ಟನೇ ಪ್ಲೇಸಲ್ಲಿದ್ದೀರಾ?
ನಾವೀಗ ಸದ್ಯಕ್ಕೆ ನಮ್ಮದೀಗ 10th rank ಅಷ್ಟು ಇದೆ.
ಹ್ಞೂ
ಈಗ ಸ್ವಲ್ಪ ಕಡಿಮೆ ಆಗಿದೆ, 86 ಮೊನ್ನೆ ಪರ್ಸೆಂಟೇಜ್ ಬಂತು.
ಹ್ಞೂ.
ಹಾಗೆ ನಾವೀಗ 11thಲ್ಲಿದ್ದೇನೆ, 11th place ಹಾಗೆ ಸ್ವಲ್ಪ ಕಡಿಮೆ.
ಹಾಗೆ. ಯಾರು ಟಾಪರಲ್ಲಿ? ಗರ್ಲ್ ಇದ್ದಾರಾ?
ಟಾಪ್ and girl, boys. Boys.
Boys ಇದ್ದಾರೋ? ಗರ್ಲ್ಸ್ಗೆ ಬಿಟ್ಟು ಕೊಡಲಿಲ್ಲ ಅದರಲ್ಲಿ ಸಹ ಪ್ಲೇಸ್. ಓಕೆ, ಕ್ಲಾಸ್ ಲೀಡರ್ ಹೇಗೆ ಮಾಡ್ತಾರೆ ನಿಮ್ಮಲ್ಲಿ?
ಅದು ಮಾನಿಟರ್ ಅಂತ, ಅದು ಮ್ಯಾಮೇ ಚೂಸ್ ಮಾಡ್ತಾರೆ ಹಾಗೆ.
ಹ್ಞೂ
ಅಂದರೆ ಎಲೆಕ್ಷನ್ ಎಲ್ಲ ಇರ್ತದೆ ನಮ್ಮದು, ಮಿನಿಸ್ಟರ್, ಎಜುಕೇಷನ್ ಮಿನಿಸ್ಟರ್ ಹಾಗೆ ಹೆಲ್ತ್ ಮಿನಿಸ್ಟರ್ ಹಾಗೆ ಎಲ್ಲ ಮಾಡಿದಾಗ ಮ್ಯಾಮ್ ಅದು ಇದಾಗಿರ್ತದೆ.
ಹ್ಞೂ. ಹಾಂ, ಮ್ಯಾಮ್ ಅದು ಚಾಯ್ಸ್.
ಹಾಂ, ಮಾನಿಟರ್ ಮ್ಯಾಮ್ ಅದು ಚಾಯ್ಸ್, ಕ್ಲಾಸ್ ಮಾನಿಟರ್.
ಹಾಂ, ಓಕೆ.
ಮತ್ತು ಮಿನಿಸ್ಟರ್ಸ್ ಎಲ್ಲ ಮಕ್ಕಳ ವೋಟಿಂಗ್ಸ್ ಮೇಲೆ ಬೀಳ್ತದೆ. ಅಂದರೆ ನಮ್ಮ ಜೂನಿಯರ್ಸ್ ಆಗ್ಬೋದು, ಸೀನಿಯರ್ಸ್ ಅವರು ವೋಟಿಂಗ್ಸ್ ಎಲ್ಲ ಮಾಡ್ತಾರೆ ಹಾಗೆ.
ಹ್ಞೂ, ಹೌದು. ನೀನೇನಾದರೂ ಪಾರ್ಟಿಸಿಪೇಟ್ ಮಾಡಿ ಯಾವುದೇ?
ಹಾಂ ಹೌದು, ಎಜುಕೇಷನ್ ಮಿನಿಸ್ಟರ್ ನಾನು.
ಓಕೆ, ಏನೆಲ್ಲ ಮಾಡ್ತಿದ್ಯಾ ಎಜುಕೇಷನ್ ಮಿನಿಸ್ಟರ್ ಆಗಿ?
ಇಲ್ಲ, ಹೀಗೆ ಹೋಮ್ವರ್ಕ್ ಚೆಕ್ ಮಾಡೋದು ಹಾಗೆ ಎಲ್ಲ ಡ್ಯೂಟಿ ಕೊಡ್ತಿರ್ತಾರೆ.
ಹ್ಞೂ ಹ್ಞೂ.
ಆದರೆ ಒಂದು ಎಜುಕೇಷನ್ ಆಗಿ ಹೋಮ್ವರ್ಕ್ ಆಗಿರ್ಬೋದು, ಶಿಸ್ತಿನ ಬಗ್ಗೆ ಎಲ್ಲ ಸ್ವಲ್ಪ ಇದು ಮಾಡ್ತೇನೆ.
ಈಗ ಸಪೋಸ್ ಒಬ್ಬರು ಹೋಮ್ವರ್ಕ್ ಮಾಡಲಿಲ್ಲಪ್ಪ, ಏನು ಮಾಡ್ತೀಯಾ?
ಹಾಂ, ಇಲ್ಲ, ನಾನು ಹೋಮ್ವರ್ಕ್ ಮಾಡಿದ್ರೆ ನನಗೆ ರೈಟ್ಸ್ ಕೊಟ್ಟಿದ್ದರೆ, ನೀನೇ ಎಂತಾದರೂ ಹೇಳು ಹೇಳಿದರೆ ನಾನು ಕೊಡ್ತೇನೆ ಪನಿಷ್ಮೆಂಟ್.
ಹ್ಞೂ.
ಇಲ್ಲದ್ರೆ ನಮ್ಮ PD sir ಅವರ ಹತ್ರ ಹೇಳಿ ಮಾಡಿಸ್ತೇನೆ. ಹೀಗೆ PT cancel ಅಥವಾ 10 ಟೈಮ್ಸ್ ಬರೆಯೋದು ಹಾಗೆಲ್ಲ.
ಯಾರು ನಿನ್ನ ಕೈಗೆ ಜಾಸ್ತಿ ಸಿಕ್ಕಿ ಬಿದ್ದಿದ್ದಾರೆ ಹೋಮ್ವರ್ಕ್ ಮಾಡದೆ?
ಇಲ್ಲ, ಅದು ಇದ್ದಾರೆ ಫ್ರೆಂಡ್ಸ್ ಎಲ್ಲ ಕೆಲವರು.
ನಿನ್ನ ಕ್ಲಾಸ್ನವರೇ ಇದ್ದಾರಾ?
ಇಲ್ಲ, ಹಾಗೇನಿಲ್ಲ, ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಹ್ಞೂ. ಯಾರಿಗಾದರೂ ಫೇವರ್ ಆಗಿದೆಯಾ?
ಅಂದರೆ
ಅಂದರೆ ನಿನ್ನ ಫ್ರೆಂಡ್ಸ್ ಈಗ ಹೋಮ್ವರ್ಕ್ ಮಾಡಲಿಲ್ಲ, ಸೊ ಅವರ ಬಗ್ಗೆ ಹೇಳದೆ
ಇಲ್ಲ ಇಲ್ಲ, ಹಾಗೆ ಇಲ್ಲ, ಇಲ್ಲ, ಅವ್ರು ಸಹ ಹೇಳ್ತಾರೆ ಇಲ್ಲ ಅದರಲ್ಲೆಲ್ಲ ಇದು ಫ್ರೆಂಡ್ಸ್ ಅಂತ ಬಂದಾಗ ಇದರಲ್ಲೆಲ್ಲ ನೋಡಬಾರ್ದು, ಕಾಂಪಿಟೇಷನ್ ಆಗಿರ್ಬೋದು ಅಥವಾ ವೈಯಕ್ತಿಕ ಅದರಲ್ಲಿ ನೋಡಬಾರ್ದು.
ಹೇಳಿದ್ಯಾ ಎಲ್ರಿಗೂ? ಹ್ಞೂ.
ಸೊ ನೀನು ಹಾಗಿದ್ರೆ ಯಾರಿಗೂ ಫೇವರಬಲ್ ಆಗಲಿಲ್ಲ ಅಲ್ವಾ?
ಇಲ್ಲ.
ಹೇಗೆ ಬೇಕು ನಿನಗೆ, ಹೇಗೆ ಬೇಕು ಹಾಗೆ ಇದೆಯಾ?
ಹಾಗೆ.
ಸರಿ, ನಿನಗೆ ಏನಾದರೂ ಪನಿಷ್ಮೆಂಟ್ ಎಲ್ಲ ಸಿಕ್ಕಿದಾ?
ಹಾಂ, ಇಲ್ಲ, ಕಡಿಮೆ ಪನಿಷ್ಮೆಂಟ್ ಇಲ್ಲ, ಕಡಿಮೆ.
ಕಡಿಮೆ. ಕ್ಲಾಸಲ್ಲಿ ತಂಟೆನೇ ಮಾಡೋದಿಲ್ವಾ?
ಇಲ್ಲ, ತಂಟೆ ಅಂತಲ್ಲ, ಹೀಗೆ ನಮ್ಮದು ಈಗ ಬ್ರೇಕ್ ಪೀರಿಯಡ್ ಅಂತ ಇರ್ತದೆ, ಆವಾಗ ಸ್ವಲ್ಪ ಮಾತಾಡಿ ಫ್ರೆಂಡ್ಸ್ ಜೊತೆ.
ಹ್ಞೂ.
ಮತ್ತು ಬೇರೆ ಕ್ಲಾಸ್ ಆಗುವಾಗ ನಾವು ಮಾತಾಡೋದಿಲ್ಲ, ಸೈಲೆನ್ಸ್ ಆಗಿರ್ತೇವೆ.
ಸೈಲೆಂಟ್.
ಹಾಂ, ಇಲ್ಲ, ಗಲಾಟೆ
ಏನು ಗಲಾಟೆ ಎಲ್ಲ ಏನಿಲ್ಲ. ಮನೆಯಲ್ಲಿ ಮಾತ್ರ ಏನಿದ್ರು ಗಲಾಟೆ, ಸ್ಕೂಲಲ್ಲಿ ಅಂತೂ ಏನು ಗಲಾಟೆ ಇಲ್ಲ ಅಲ್ವಾ?
ಇಲ್ಲ ಇಲ್ಲ.
ಸರಿ, ಯೂನಿಫಾರ್ಮ್ ಯಾವ ಕಲರ್ ನಿಮ್ಮದು?
ನಮ್ಮದು ಇದು ಬ್ರೌನ್ ಪ್ಯಾಂಟ್ ಹಾಗೂ ಅದು ಬ್ಲೂ ಎಲ್ಲ ಮಿಕ್ಸ್ ಆಗಿ ಒಂದು ಸ್ಕರ್ಟ್.
ಹ್ಞೂ. ಸೇಮಾ ವಾರ ಇಡೀ?
ಹಾಂ ಹಾಂ ಹೌದು. ಇಲ್ಲ, ಸ್ಯಾಟರ್ಡೆ ಒಂದು ಹೌಸ್ ವೈಸ್ ಯೂನಿಫಾರ್ಮ್ ಅಂತ ಬರ್ತದೆ ಅದು.
ಹ್ಞೂ. ಅದೇನದು ಹೌಸ್ ವೈಸ್ ಅಂದರೆ?
ಅಂದರೆ ಸತ್ಯ ಧರ್ಮ ಶಾಂತಿ ಪ್ರೇಮ ಅಂತ ಹೌಸ್ ಉಂಟು.
ಹ್ಞೂ
ಹೌಸ್ ವೈಸ್ ಕಾಂಪಿಟೇಷನ್ ಎಲ್ಲ ಆಗ್ತಾ ಇರ್ತದೆ.
ಹ್ಞೂ.
ಹಾಗೆ ಒಂದೊಂದಕ್ಕೆ ಒಂದೊಂದು ಕಲರ್ ಡ್ರೆಸ್.
ಓಕೆ.
ಈಗ ಸತ್ಯಕ್ಕೆ ಬ್ಲೂ, ಧರ್ಮಕ್ಕೆ ಗ್ರೀನ್, ಶಾಂತಿಗೆ ಯೆಲ್ಲೋ, ಪ್ರೇಮಕ್ಕೆ ರೆಡ್.
ಹಾಂ. ಹ್ಞೂ. ಓಕೆ, ಅದು ಯೂನಿಫಾರ್ಮ್ ಸ್ಕೂಲಲ್ಲೇ ಕೊಡ್ತಾರಾ?
ಹಾಗೆ. ಹೌದು, ಸ್ಕೂಲಲ್ಲೇ ಕೊಡ್ತಾರೆ.
ಓಕೆ, ನಿಮಗೆ ಅದು ಸ್ಯಾಟರ್ಡೆ ಕಂಪಲ್ಸರಿ?
Saturday compulsory.
ಏನಾದರೂ ಮಿಸ್ ಆಗಿದೆ ಇಲ್ಲಿ ತನಕ ನಿನ್ನ ಹತ್ರ?
ಇಲ್ಲ.
ಇಲ್ವಾ? ಏನೆಲ್ಲ ಕಾಂಪಿಟೇಷನ್ ಇರ್ತದೆ ಆ್ಯಕ್ಚುಲಿ?
ಯಾವುದು ಹೌಸ್ ವೈಸ್?
ಹಾಂ.
ಹೌಸ್ ವೈಸ್ ಅಂದರೆ ನಿಮ್ಮದು ಸಾಂಗ್ ಹೇಳ್ಬೋದು, ಕತೆ, ಹಾಗೆ ಕಾಂಪಿಟೇಷನ್ ಇಡ್ತಾರೆ.
ಹ್ಞೂ
ಹಾಗೆ ಹೌಸ್ ವೈಸಲ್ಲಿ ಯಾರಿಗೆ ಜಾಸ್ತಿ ಬರ್ತದೆ ಅವರು ವಿನ್ನರ್ಸ್ ಅಂತ ಕೊನೆಗೆ ಆ ಹೌಸ್ ವಿನ್ನರ್ಸ್, ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದವರಲ್ಲ, ಹಾಗೆಲ್ಲ ಇರ್ತದೆ.
ಹ್ಞೂ. ಓಕೆ. ಹ್ಞೂ. ಅಂದರೆ ಈಗ ನಿಮ್ಮ ಹೌಸ್ ವಿನ್ ಆಗಿದೆ ಒಮ್ಮೆ ಆದರೂ?
ಹಾಂ, ಈ ಬಾರಿ ನಮ್ಮ ಹೌಸ್.
ಎಂತಾಯಿತು ಕಾಂಪಿಟೇಷನ್?
ಅಂದರೆ ಅವರು ವೀಕ್ಲಿ ಕಾಂಪಿಟೇಷನ್ ಮಾಡೋದು.
ಹ್ಞೂ
ವೀಕ್ಲಿ ಒಂದೊಂದು ಕಾಂಪಿಟೇಷನ್ ಇರ್ತದೆ. ನಾವು ಕೂಡ ಭಾಗಿಯಾಗಿದ್ವಿ.
ಹ್ಞೂ.
ನಾವು 8 ಕಾಂಪಿಟೇಷನ್ ಆಗಿದೆ ಒಟ್ಟು 8 ವೀಕ್ಸಲ್ಲಿ.
ಓಕೆ. ಹ್ಞೂ.
7 ಟೈಮ್ಸ್ we won, ನಾವು ವಿನ್ ಆಗಿದ್ದೇವೆ.
ನೀವು ಓನ್ ಆಗಿದ್ರೆ ಹೌದು. ಅದೀಗ ಕಾಂಪಿಟೇಷನ್ ಯಾರು ಮಾಡಿಸೋದು?
ನಮ್ಮ HM ma'ams ಎಲ್ಲ ಸೇರಿ ಮಾಡಿಸೋದು.
ಟೀಚರ್ಸ್ನವರಾ
ಹಾಂ,
ಸೇರಿ ಮಾಡಿಸೋದು? ಪಾಯಿಂಟ್ ಆಗೋದು ಯಾರು?
ಅಂದರೆ ಹಾಂ, ಸೀನಿಯರ್ಸ್ ಮೇನ್ ಹೆಡ್ ಅವರು ನೋಡ್ಕೊಳ್ಳಿಕ್ಕೆ ಅವ್ರು ಹೇಳ್ತಾರೆ ನಮಗೆ.
ಅಂದರೆ ಸೀನಿಯರ್ಸ್ ಬಂದಿರ್ತಾರಾ ಅಥವಾ? ಹಾಂ.
ಅಂದರೆ ಮ್ಯಾಮ್ಸ್ ಅವರಿಗೆ ಹೇಳ್ತಾರೆ, ಅವರು ನಮ್ಮ ಹತ್ರ ಬಂದು ಹೇಳ್ತಾರೆ ಹೀಗೆ ಹೀಗೆ ಮಾಡಬೇಕು.
ಓಕೆ.
ನಾವೆಲ್ಲ ಅಸಿಸ್ಟೆಂಟ್ಸ್, ನಮ್ಮ ಹತ್ರ ಹೇಳ್ತಾರೆ ಹೀಗೆ ಮಾಡಬೇಕು.
ಹ್ಞೂ ಹ್ಞೂ.
ನಾವು ಅದನ್ನು ಜೂನಿಯರ್ಸ್ಗೆ ಹೇಳಿ ಎಲ್ಲ ಮಾಡಿ ಸಿದ್ಧತೆ ಮಾಡ್ಕೊಳ್ತೇವೆ. ನಮ್ಮ ಟೀಮದ್ದು ಮಾತ್ರ, ಒಂದೊಂದು ಟೀಮ್ಗೆ ಇಂಟೀಜರ್ ಇರ್ತಾರೆ.
ಹಾಂ. ಅಂದರೆ ಈಗ ನಿಮಗೆ 1 ವೀಕ್ ಮುಂಚೆ ಗೊತ್ತಿರ್ತದಾ ಏನು ಕಾಂಪಿಟೇಷನ್ ಮಾಡ್ತಾರೆ?
ಹಾಂ ಹೌದು, 1 ವೀಕ್ ಮುಂಚೆ ಹೇಳಿರ್ತಾರೆ ಹೀಗೆ ಕಾಂಪಿಟೇಷನ್ ಉಂಟು.
ಹಾಂ
ಈಗ ಮಂಡೇ ನಮಗೆ ಟೈಮ್ ಟೇಬಲ್ ಹಾಕ್ತಾರೆ, ಹೀಗೆ ಕಾಂಪಿಟೇಷನ್ ಉಂಟು, ಸ್ಯಾಟರ್ಡೆ ಕಾಂಪಿಟೇಷನ್.
ಹಾಂ.
ಹಾಗೆ
ಓಕೆ, ಹೆಸರು ಕೊಡಲಿಕ್ಕೆ ಯಾವಾಗ ಲಾಸ್ಟ್ ಡೇಟೆಲ್ಲ ಇರ್ತದೆ?
ಲಾಸ್ಟ್ ಡೇಟ್ ಅದು ಹೆಸರು ಕೊಡಲಿಕ್ಕೆಲ್ಲ ಇಲ್ಲ.
ಮತ್ತೆ
ಅಂದರೆ ನಾವು ಹೇಳಿದೆ ನೋಡಿ, ಹೌಸಲ್ಲೇ ನಾವು ಮಾತಾಡಿ ಅವರಿದು ಮಾಡಲಿ ಅವರಿದು ಮಾಡಲಿ, ನಾ ಸೇರ್ತೇನೆ ನಾ ಹಾಗೆ ಇಲ್ಲ, ನಾವೇ ಪ್ಲ್ಯಾನ್ ಮಾಡಿ ಮಾಡಬೇಕು.
ಹಾಗೆ ಇಲ್ಲ. ಓಕೆ, ಅಂದರೆ ರೊಟೇಷನ್ ವೈಸ್ ಚಾನ್ಸ್ ಸಿಗ್ತದಾ ಅಥವಾ ಚಾನ್ಸ್ ಸಿಕ್ಕಿದವರಿಗೆ ಚಾನ್ಸ್ ಸಿಗ್ತಾ ಹೋಗ್ತದಾ?
ಹೇಳಲಿಕ್ಕಾಗೋದಿಲ್ಲ.
ನಿನಗೆ ಎಷ್ಟು ಸಲ ಚಾನ್ಸ್ ಸಿಕ್ಕಿದೆ?
ನನಗೆ ಈಗ 2 ವರ್ಷದಲ್ಲಿ 10-15 ಬಾರಿ ಮಾಡಿದ್ದೇನೆ.
ಹೈಯೆಸ್ಟ್ ಸಿಕ್ಕಿದಾ?
ಮಾಡಿದ್ದೇನೆ.
ಓಕೆ, ನೀನು ಏನೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ಯಾ ಕಾಂಪಿಟೇಷನಲ್ಲಿ?
ನಾನು ಕಾಮಿಡಿ ಆಗಿರ್ಬೋದು, ಸ್ಟೋರೀಸ್, ಹಾಗೆ ಗ್ರೂಪ್ ಸಿಂಗಿಂಗ್ ಎಲ್ಲ ಹೇಳಿದೆ.
ಹ್ಞೂ ಹ್ಞೂ. ಓಕೆ, ನಿನ್ನ ಹಾಬೀಸ್ ಎಲ್ಲ ಏನು?
ರೀಡಿಂಗ್ ಬುಕ್ಸು ಮತ್ತು ಆಡೋದು.
ಹ್ಞೂ. ಏನೆಲ್ಲ ಆಟ ಆಡ್ತೀಯಾ?
ನಾವು volleyball, kho kho, kabaddi, shuttle, cricket.
Cricket ಆಡ್ತೀಯಾ? ಮತ್ತು ಸ್ಕೂಲಲ್ಲಿ ನಿಮ್ಗೆ ಏನಾದರೂ ಟ್ರೈನಿಂಗ್ ಎಲ್ಲ ಏನಾದರೂ ಉಂಟಾ?
ಹಾಂ, ಉಂಟು. 3:30 to 4:30 shuttle ಉಂಟು, ಫುಟ್ಬಾಲ್, ವಾಲಿಬಾಲ್ ಎಲ್ಲ.
ಎಲ್ಲಿಯಾದರೂ ಕಾಂಪಿಟೇಷನ್ಗೆ ಹೋಗಿದ್ಯಾ? ಅಂದರೆ ಸ್ಪೋರ್ಟ್ಸಲ್ಲಿ ಯಾವುದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಿ?
ಸ್ಪೋರ್ಟ್ಸಾ? ಹಾಂ, ಸ್ಪೋರ್ಟ್ಸ್ ಹೋಗಿದ್ದೇನೆ. ರನ್ನಿಂಗಲ್ಲಿ.
ರನ್ನಿಂಗಲ್ಲಿದ್ಯಾ?
ರನ್ನಿಂಗಲ್ಲಿ, ಹಾಂ.
ಹೇಗೆ ನೀನು ಮನೇಲಿ ಸಹ ಪ್ರಾಕ್ಟೀಸ್ ಮಾಡ್ತೀಯಾ ಅಥವಾ ಸ್ಕೂಲಲ್ಲಿ ಮಾತ್ರ ಪ್ರಾಕ್ಟೀಸಾ?
ಸ್ಕೂಲಲ್ಲಿ ಮಾತ್ರ, ಬೇರೆ ಕಡೆ ಹೋಗೋದಿಲ್ಲ.
ಮನೇಲಿ ಸಪೋರ್ಟ್ ಉಂಟಾ ನಿನಗೆ?
ಹಾಂ, ಉಂಟು. ಮನೇಲಿ ಸಪೋರ್ಟ್ ಉಂಟು.
ಯಾರು ತುಂಬ ಸಪೋರ್ಟ್ ಮಾಡ್ತಾರೆ, ಅಮ್ಮನ ಅಪ್ಪನ?
ಅಪ್ಪ. ಅಪ್ಪ.
ಅಮ್ಮ ಏನು ಸಪೋರ್ಟ್ ಮಾಡೋದಿಲ್ವಾ?
ಇಲ್ಲ, ಮಾಡ್ತಾರೆ ಹಾಗೆಲ್ಲ.
ಹ್ಞೂ.
ಅಂದರೆ ಅಪ್ಪ ಬೆನ್ನೆಲುಬು ಟೈಪ್, ಬ್ಯಾಕ್ ಬೋನ್.
ಓಕೆ. ಮತ್ತು ಅಮ್ಮ? ಅಪ್ಪ ಬೆನ್ನೆಲುಬು ಆದರೆ ಓಕೆ, ಅಮ್ಮ ಎಂತ ಆಗಿದ್ರೆ?
ಹೌದು. ಅಮ್ಮ ಸಹ ನಾನು ಅಂದರೆ ಅವರೆಲ್ಲ ಹೇಳ್ತಾರೆ, ಈಗ ನಾ ಮುಂದೆ ಹೋಗುವಾಗ ಎಲ್ಲ ಹೇಳ್ತಾರೆ, ಅಲ್ಲಿ ಏನಾಗ್ತದೆ ಎಲ್ಲ ಹೇಳ್ತಾರೆ.
ಹ್ಞೂ.
ಅಪ್ಪ ಆಯಿತು ಮಾಡು, ನೀ ಮಾಡು, ನೀ ಮಾಡು. ಆದರೆ ಅಮ್ಮ ಅದರ ವಿಷಯ ಹೇಳ್ತಾರೆ.
ಓಕೆ, ಅಪ್ಪ ಜಾಸ್ತಿ ಸಪೋರ್ಟ್ ಅಂತೇಳಿ ಆಯಿತು.
ಹಾಂ, ಮಾಡ್ತಾರೆ.
ಅಮ್ಮನಿಗಿಂತ ಒಂದು ಕೈ ಅಪ್ಪನದೇ ಜಾಸ್ತಿ ಅಂತ ಆಯಿತು. ಈಗ ನೀನು ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತೀಯಾ, ಆವಾಗ ನಿನ್ನ ಜೊತೆ ಯಾರು ಬರ್ತಾರೆ? ಅಪ್ಪನ ಅಮ್ಮನ?
ಹೆಚ್ಚಾಗಿ ಇಲ್ಲ, ನಾವು ಒಬ್ಬನೇ ಹೋಗೋದು ಹೆಚ್ಚಾಗಿ. ಹಾಂ, ಇಲ್ಲ, ಅಲ್ಲ, ಹಾಗೆ ಸ್ವಲ್ಪ ಅವ್ರು ಬ್ಯುಸಿ ಇರ್ತಾರೆ.
ಅವರು ಯಾರು ಪೇರೆಂಟ್ಸ್ ಎಲ್ಲ ಬರ್ಲಿಕ್ಕಿಲ್ವಾ?
ಹಾಗೆ ಅಂದರೆ ನಾವು ಜಾಸ್ತಿ ಹೋಗೋದು ಪ್ರತಿಭಾ ಕಾರಂಜಿ ಅಂತ ಆಗ್ತದೆ ನೋಡಿ, ಅದಕ್ಕೆ ಹೋಗೋದು ಸ್ಕೂಲಿಂದಲೇ ಹೋಗ್ತದೆ.
ಹೌದು, ಸ್ಕೂಲ್ ವೈಸ್ ಅಲ್ಲ. ಹ್ಞೂ.
ಹಾಂ, ಮತ್ತು ಹೊರಗಡೆ ಅಷ್ಟು ಹೋಗೋದಿಲ್ಲ. ಇದೆ ಸ್ಕೂಲ್ ವೈಸಲ್ಲೇ ಹೋಗೋದು ನಾನು.
ಪ್ರತಿಭಾ ಕಾರಂಜಿಯಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ಯಾ?
ಹಾಂ, ತುಂಬ ಸಿಕ್ಕಿದೆ, ತುಂಬ ಸಿಕ್ಕಿದೆ.
ಪ್ರೈಸ್ ಎಲ್ಲ ಓನ್ ಮಾಡಿದ್ಯಾ? ತುಂಬ ಸಿಕ್ಕಿದೆ. ಸರಿ, ಈಗ ನೀನು ಪ್ರೈಸ್ ತೊಗೊಂಡು ಮನೆಗೆ ಬರ್ತೀಯಾ?
ಹೌದು.
ಸೊ ಮನೇಲಿ ಹೇಗೆ ನಿನ್ನನ್ನು ಟ್ರೀಟ್ ಮಾಡ್ತಾರೆ?
ಇಲ್ಲ, ತುಂಬ ಖುಷಿ ಆಗ್ತದೆ ಅಪ್ಪ ಅಮ್ಮನ.
ಹ್ಞೂ. ಎಷ್ಟಿದೆ ಈಗ ಪ್ರಶಸ್ತಿ ಪತ್ರಗಳು ಮನೆಯಲ್ಲಿ? ಒಂದು
ಕೌಂಟ್ ಮಾಡಿ ತುಂಬ ಉಂಟು,
ಕೌಂಟ್ ಮಾಡಲಿಲ್ಲ. ಬರೋ ಒಂದು ಕೌಂಟ್ ಮಾಡಿ ಬರಬೇಕಿತ್ತಾನೆ.
ತುಂಬ ಉಂಟು.
ತುಂಬ ಉಂಟು. ಸ್ಕೂಲಲ್ಲೆಲ್ಲ ಹೇಗೆ ಟ್ರೀಟ್ ಮಾಡ್ತಾರೆ? ಈಗ ನೀವು ಪ್ರೈಸ್ ಎಲ್ಲ ಓನ್ ಆಗಿ ಬರ್ತೀರಾ, ಸೊ ಅಸೆಂಬ್ಲಿಯಲ್ಲೆಲ್ಲ ನಿಮ್ಮನ್ನು ಸ್ಪೆಷಲ್ ಟ್ರೀಟ್ ಮಾಡ್ತಾರಾ ಅಥವಾ?
ಹಾಂ, ಮಾಡ್ತಾರೆ. ಈಗ ಸ್ಕೂಲ್ ಡೇ ದಿವಸ ಅದರದ್ದು ಲೀಸ್ಟೇ ಹೇಳ್ತಾರೆ ನಮಗೆ, ಪೇರೆಂಟ್ಸ್ ಅವರಿಗೆ ಅದರ ಲೀಸ್ಟ್ ಹೇಳ್ತಾರೆ, ಯಾರ್ಯಾರು ಯಾವುದರಲ್ಲಿ ವಿನ್ ಆಗಿದ್ದಾರೆ, ನ್ಯಾಷನಲ್ಸ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, ಎಲ್ಲ ಹೇಳ್ತಾರೆ.
ಹ್ಞೂ. ಹಾಂ, ಸ್ಟೇಟ್ ಹಾಂ ಹೇಳ್ತಾರೆ. ಸೊ ಅದೊಂದು ನಿಮ್ಮದು ಪ್ರೌಡ್ ಮೂಮೆಂಟ್ ಅಲ್ವಾ?
ಹಾಂ, ಪ್ರೌಡ್ ಮೂಮೆಂಟ್.
ಸ್ಕೂಲ್ ಡೇಸಲ್ಲೇ ಆಯಿತಾ? ಇನ್ನು ಆಗಬೇಕಾ?
ಹಾಂ, ಸ್ಕೂಲ್ ಡೇಸ್ ಆಯಿತು, ನವೆಂಬರ್ 23ಗೆ ಆಗಿದೆ.
ಆಯಿತಾ? ಆಗಿದಾ? ಏನು ಮಾಡಿದ್ಯಾ ಸ್ಕೂಲ್ ಡೇಗೆ?
ನಮ್ಮದು ಡ್ಯಾನ್ಸ್ ಒಂದು ಹನುಮಾನ್ ಚಾಲೀಸ್ ಮಾಡಿದ್ವಿ, ಅದೊಂದು ಡ್ಯಾನ್ಸ್, ಬೇರೆ ಏನು ಮಾಡಲಿಲ್ಲ.
ಹ್ಞೂ. ಅದರಲ್ಲಿ ಏನು ಡ್ಯಾನ್ಸ್ ಮಾಡಿದ್ದು?
ಅಂದರೆ ಹನುಮಾನ್ ಚಾಲೀಸ್ ಅದೊಂದು ಸಾಂಗ್ ಇಂಡಿಯಾ ಗಾಟ್ ಟ್ಯಾಲೆಂಟಲ್ಲಿ ಒಂದುಂಟು ನೋಡಿ ಸಾಂಗ್, ಅದು ಡ್ಯಾನ್ಸ್, ಅದನ್ನೇ ನಾವು ಮಾಡಿದ್ದು, ರಿಮೇಕ್ ಮಾಡಿ ಮಾಡಿದ್ದು.
ಹಾಂ. ಓಕೆ, ಡ್ಯಾನ್ಸ್ ಯಾರು ಹೇಳಿಕೊಡ್ತಾರೆ? ಟೀಚರ್ಸ್ನವ್ರೆಯಾ?
ಮ್ಯಾಮ್ ಅದು ಸಪೋರ್ಟ್ ಇತ್ತು, ಹಾಗೆ ನಾನು ಹೇಳಿಕೊಟ್ಟೆ, ಹಾಗೂ ನನ್ನ ಫ್ರೆಂಡ್ಸ ಸಪೋರ್ಟ್ ಇತ್ತು. ತುಂಬ ಚಂದ ಮೂಡಿ ಬಂತು, ಎಲ್ಲರೂ ಹೇಳಿದರು, ಎಲ್ಲರಿಗೂ ಖುಷಿ ಆಯಿತು.
ಓಕೆ. ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡಿ ಅಪ್ರಿಸಿಯೇಷನ್ ತಗೊಳ್ತಿದ್ಯಾ? Very good, all the best ಅಲ್ವಾ? ಸೊ ಈಗ ನೀನು ಮನೇಲಿ ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ?
ಮನೆಯಲ್ಲಿ ಫ್ರೀ ಟೈಮಲ್ಲಿ ಅಂದರೆ ಇದು ಅಮ್ಮನಿಗೆ ಅದು ಬೇರೆ ವಿಷಯ. ಅಂದರೆ ಗಿಡಗಳಿಗೆ ನೀರು ಹಾಕಿರ್ಬೋದು, ಇದು ಮನೆ ಅಂಗಳ ಗುಡಿಸೋದು, ಹಾಗೆ ಕ್ಲೀನ್ ಎಲ್ಲ ಮಾಡೋದು, ನಮ್ಮದು ಮನೆಯೆಲ್ಲ ಕ್ಲೀನ್ ಮಾಡೋದು, ಪ್ರಶಸ್ತಿ ಎಲ್ಲ ಕ್ಲೀನ್ ಮಾಡಿ ಇಡೋದು, ಅದೇ ಅಂಥದ್ದು ಕೆಲಸ ಮಾಡ್ತಾ ಇರ್ತೇನೆ.
ಗುಡಿಸು, ಹಾಂ. ಓಕೆ, ಇಷ್ಟೆಲ್ಲ ಕೆಲಸ ಮಾಡ್ತೀಯಾ, ಬಟ್ ತಂಗಿಗೆ ಏನಾದರೂ ಹೆಲ್ಪ್ ಮಾಡ್ತೀಯಾ?
ಹಾಂ ಹಾಂ ಹೌದು, ಓದೋ ವಿಷಯದಲ್ಲಿ ಆಗಿರ್ಬೋದು. ಅವಳು ಬೇರೆ, ಅವಳಿಗೆ ಯಾವತ್ತೂ ಹೇಳ್ತಿರ್ತೇನೆ ಪಾರ್ಟಿಸಿಪೇಟ್ ಮಾಡಬೇಕು, ಪಾರ್ಟಿಸಿಪೇಟ್ ಅಂದರೆ ಅವಳಿಗೆ ಒಂದೇ ಬೇಜಾರು, ಪ್ರೈಸ್ ಸಿಗೋದಿಲ್ಲ. ನಾನು ಹೇಳ್ತೇನೆ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ, ಪ್ರೈಸ್
ಹೌದು, ಪ್ರೈಸ್ ಯಾವಾಗಾದರೂ ಒಮ್ಮೆ ಆದರೂ ಸಿಕ್ಕೇ ಸಿಗ್ತದ ಅಲ್ವಾ?
ಯಾವಾಗಲೂ ಹೇಳಲಿಕ್ಕಾಗೋದಿಲ್ಲ.
ಓಕೆ, ಈಗ ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ.
ಹಾಂ ಓಕೆ.
ಓಕೆ, ಅರಳುವ ಮೊಗ್ಗು ಕಾರ್ಯಕ್ರಮದಲ್ಲಿ ಇದೀಗ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಅರಳುವ ಮೊಗ್ಗು ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಓಕೆ, ನಿಂದು ಸ್ಪೆಷಲ್ ಟ್ಯಾಲೆಂಟ್ಸ್ ಏನು?
ಟೈಗರ್ ಡ್ಯಾನ್ಸ್ ಹಾಗೆ ಕಾಮಿಡಿ ಎಲ್ಲ ಮಾಡ್ತೇನೆ.
ಕಾಮಿಡಿ ಮಾಡ್ತೀಯ? ಒಂದು ಕಾಮಿಡಿ ಮಾಡಿ ನೋಡ.
ಸ್ಕ್ರಿಪ್ಟ್ ರೆಡಿ ಆಗಿ
ಸ್ಕ್ರಿಪ್ಟ್ ಬೇಡ, ಏನೋ ಒಂದು ಈಗ ನಿನಗೆ ಏನಾದರೂ ಅನಿಸ್ತದೆ, ಈಗ ಯಾವುದಾದ್ರೂ ಒಂದು ಕಾಮಿಡಿ ಮೂವಿ ನೋಡಿದ್ಯಾ, ಅದರದ್ದೊಂದು ಚಿಕ್ಕ ತುಣುಕು.
ಇಲ್ಲ, ಒಂದು ಸಿಂಪಲ್ ಆಗಿ ಒಂದು ಮೊಬೈಲಲ್ಲಿ ನೋಡಿದೆ. ಪ್ರಥಮ್ ಅಂತ ಬಿಗ್ ಬಾಸ್ ಅವ್ರಿಗೆ ಕೇಳ್ತಾರೆ, ನಿಮಗೆ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು ಅಂತ. ಅವ್ರು ಸಿಂಪಲ್ ಆಗಿ ಒಂದು ಹೇಳ್ತಾರೆ, ನಂಗೆ ಗೊತ್ತಿಲ್ಲಪ್ಪ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು, ಸುದೀಪ್ ಯಾರ ಕೈ ಎತ್ತಾರೆ ಅವ್ರು ವಿನ್, ಸುದೀಪ್ ಗೆಲ್ತಾರೆ, ವಿನ್ ಆಗ್ತಾರೆ.
ಅವರು ಏನ ಅಲ್ವಾ? ಇಲ್ಲ ಅಂದ್ರು ಸಹ ನೋಡ್ತೀಯಾ ಬಿಗ್ ಬಾಸ್?
ಕೆಲವೊಮ್ಮೆ ಟೈಮ್ ಪಾಸ್.
Time pass. ಯಾರು ನಿಂದು ಈ ಸಲ ಫೇವ್ರೆಟ್ ಕಂಟೆಸ್ಟೆಂಟ್?
ಪ್ರತಾಪ್ ಅವರು.
ಪ್ರತಾಪ್. ಜಗಳೆಲ್ಲ ನೋಡ್ತಾ ಇರ್ತೀಯಾ ಅವನೊಂದು?
ಇಲ್ಲ,
ಎಷ್ಟು ಗಂಟೆ ತನಕ ನೋಡ್ತೀಯಾ ಟಿವಿ?
ಟಿವಿನ ಹಾಕೋದೇ 9 ಗಂಟೆ, ಎಲ್ಲ ಬರೆದು ಫಿನಿಶ್ ಮಾಡಿ ನಂತರ ನೋಡೋದು.
9 ಗಂಟೆಗೆ ಹಾಕ್ತೀರಾ? ಸೀರಿಯಲ್ಸ್ ಯಾರು ನೋಡೋದಿಲ್ಲ ಮನೆಯಲ್ಲಿ
ನೋಡ್ತಾರೆ ಅಮ್ಮ, ಅಪರೂಪ, ಹೇಳಲಿಕ್ಕಾಗೋದಿಲ್ಲ ವೀಕೆಂಡ್ಸಲ್ಲೆಲ್ಲ.
ವೀಕೆಂಡ್ಸಲ್ಲಿ? ಸರಿ, ಈ ರಜೆ ಟೈಮಲ್ಲೆಲ್ಲ ಎಲ್ಲಿಗೆಲ್ಲ ಹೋಗಿದ್ರಿ?
ಇದು ಏಪ್ರಿಲ್ ಮೇ ರಜೆ ನಾ ಹೆಚ್ಚಾಗಿ ನನ್ನ ದೊಡ್ಡಮ್ಮನ ಮನೆಗೆ ಹೋಗೋದು, ಇಲ್ಲಿ ಕುಕ್ಕೆಹಳ್ಳಿ, ಹೆಬ್ರಿ.
ಎಲ್ಲಿ?
ಮತ್ತು ದೂರ ಅಂದರೆ ಮಹಾರಾಷ್ಟ್ರ ಅಲ್ಲಿಗೆಲ್ಲ ಹೋಗಿದ್ದೇವೆ.
ಮಹಾರಾಷ್ಟ್ರದಲ್ಲಿ ಯಾರಿದ್ದಾರೆ?
ನನ್ನ ಅತ್ತೆ ಅಲ್ಲಿ ಇಂಡಿಯಾ ಗೇಟ್ ಎಲ್ಲ ಅಲ್ಲಿಗೆಲ್ಲ ಹೋಗಿ ಬಂದಿದ್ದೇವೆ. ಮತ್ತು ಅಪ್ಪನೊಟ್ಟಿಗೆ ಟೂರು ಎಲ್ಲ ಹೋಗಿದೆ.
ಅಪ್ಪನ ಜೊತೆ ಎಲ್ಲಿಗೆಲ್ಲ ಟೂರ್ ಹೋಗಿದ್ಯಾ?
ಕೇರಳ ಮತ್ತು ಮಡಿಕೇರಿ ಎಲ್ಲ ಹೋಗಿದೆ.
ಮಡಿಕೇರಿ ಹೋಗಿದ್ಯಾ?
ಹಾಂ,
ಓಕೆ, ಈಗ ನಿಮ್ಮದು ಸ್ಕೂಲಲ್ಲೆಲ್ಲ ಟ್ರಿಪ್ ಎಲ್ಲ ಏನಿಲ್ಲ, ಖಾಲಿ ಸ್ಕೂಲ್ ಡೇಸ್ ಮಾತ್ರ ಇರೋದಾ?
ಇಲ್ಲ ಅಷ್ಟೇ,
ಅವರು ಅಂದರೆ ಪಿಕ್ನಿಕ್ ಟೈಪ್ ಅದೆಲ್ಲ ಏನೂ ಇಲ್ಲ?
ಇಲ್ಲ ಏನಿಲ್ಲ.
ನಿಮ್ಮದು ಹೌಸ್ ಎಲ್ಲ ಉಂಟಲ್ಲ, ಅದು ಸ್ಪೆಷಲ್ ಅದರಲ್ಲಿ ಏನಿಲ್ಲ, ಖಾಲಿ ಕಾಂಪಿಟೇಷನ್ಸ್ ಎಲ್ಲ ಮಾತ್ರ,
ಹೌದು, ಹಾಂ, ಕಾಂಪಿಟೇಷನ್ಸ್ ಅಷ್ಟೇ, ಇಲ್ಲ ಇಲ್ಲ.
ಔಟಿಂಗ್ ಎಲ್ಲ ಎಲ್ಲಿ ಹೋಗೋದಿಲ್ಲ. ಓಕೆ, ನೀನು ಎಲ್ಲಿಯಾದರೂ ಇಷ್ಟು ಟೈಮ್ ಟೂರ್ ಹೋದದ್ರಲ್ಲಿ ಮೋಸ್ಟ್ ಮೆಮೊರೇಬಲ್ ಟ್ರಿಪ್ ಯಾವುದು?
ಮಹಾರಾಷ್ಟ್ರ
ಮಹಾರಾಷ್ಟ್ರ ಹೋಗಿದ್ದೆ. ಏನು ಸ್ಪೆಷಲ್ ಇತ್ತು ಅಲ್ಲಿ ಹೋಗಬೇಕಿದ್ರೆ?
ಅಂದರೆ ಯಾವಾಗ ಚಿಕ್ಕ ಇದೊಂದು ಕುತೂಹಲ ಇತ್ತು, ಹೋಗಬೇಕು ನೋಡಬೇಕು ಇಂಡಿಯಾ ಗೇಟ್. ಅಂದರೆ ಒಂದೇ ಬೇಜಾರು, ಅಪ್ಪ ನಮ್ಮೊಟ್ಟಿಗೆ ಬರಲಿಲ್ಲ ಅಂತ.
ಏಕೆ?
ಅಂದರೆ ಅವ್ರು ಸ್ವಲ್ಪ ಕೆಲಸ ಇತ್ತು, ಹೀಗೆ ಇಲ್ಲೇ ಇದ್ದರು.
ಆದರೆ ಫ್ಯಾಮಿಲಿ ಇತ್ತು ನಮ್ಮ ಜೊತೆ, ಅದೊಂದು ಖುಷಿ.
ತಂಗಿ ಬಂದಿದ್ಲಾ?
ಹೌದೌದು, ಅವಳು.
ಓಕೆ, ಸೊ ತುಂಬ ಎಂಜಾಯ್ ಮಾಡಿದ್ಯಾ?
ಹಾಂ ಹೌದು.
ಇಲ್ಲಿ ಉಡುಪಿ ಸೈಡಲ್ಲಿ ಎಲ್ಲಿಗಾದರೂ ಹೋಗಿದ್ಯಾ? ಬೀಚ್ಗೆ ಆಗಲಿ?
ಉಡುಪಿ, ಹಾಂ, ಬೀಚೆಲ್ಲ ಹೋಗಿದೆ. ಬೀಚ್ malpe ಆಗಿರ್ಬೋದು, ಕೃಷ್ಣ ದೇವರು ಇಲ್ಲಿದ್ದಾರೆ.
ಹೌದು, ಅಲ್ಲಿಗೆ ಯಾವಾಗಲೂ ಹೋಗ್ತಾ ಇದ್ಯಾ? ಅದೇ ಸ್ಕೂಲಿಗೆ ಹೋಗುವ ರೂಟೇ ಅಲ್ವಾ?
ಹೋಗ್ತಾ ಇರ್ತೇನೆ, ಸ್ಯಾಟರ್ಡೆ ಸ್ಯಾಟರ್ಡೆ ಹೋಗ್ತೇನೆ.
ಎಂತ ಊಟ ಮಾಡಿ ಮತ್ತೆ ಮನೆಗೆ ಬರೋದಾ?
ಹಾಂ, ಊಟ ಮಾಡಿ ಮುಖ್ಯ ಪ್ರಾಣನಿಗೆ ನಮಸ್ಕಾರ ಮಾಡಿ ಬರೋದು.
ಓಕೆ, ಸೊ ನಿಂದು ಫೇವ್ರೆಟ್ ದೇವ್ರು ಯಾರು?
ಪಂಜುರ್ಲಿ ನಮ್ಮ ಕುಟುಂಬ ದೈವ ದೇವರು.
ಪಂಜುರ್ಲಿ. ಕುಟುಂಬ. ಅಲ್ಲಿ ಹೋಗ್ತಾ ಇರ್ತೀಯಾ ಕೈ ಮುಗಿಲಿಕ್ಕೆ?
ಹಾಂ, ಹೋಗ್ತೇನೆ. ತಂಬಿಲ ಆಗ್ಬೋದು, ಹೋದ ವರ್ಷ ಅಷ್ಟೇ ನನ್ನ ನೇಮ ಆದದ್ದು ನಮ್ಮ ದೈವ ದೇವರು.
ಹ್ಞೂ.
ಹಾಗೆ.
ಓಕೆ, ದೊಡ್ಡವನಾದ್ಮೇಲೆ ಏನಾಗಬೇಕಂತಿದ್ಯಾ?
ಪೊಲೀಸ್.
ಪೊಲೀಸ್ ಆಗಬೇಕಂತ ಇದೆಯಾ? ಸೊ ಪೊಲೀಸ್ ಆಗಬೇಕಿದ್ರೆ ಏನೆಲ್ಲ ಅರ್ಹತೆ ಇರಬೇಕು ಅಂತ ಒಂದು ನಾಲೆಜ್ ಉಂಟಾ ಸ್ವಲ್ಪ ಆದರೂ?
ಹಾಂ, ಹೈಟ್ ಆಗಿರ್ಬೋದು, ದೈಹಿಕ ಶಕ್ತಿ, ಮಾನಸಿಕ ಸ್ಥಿತಿ ಪರ್ಫೆಕ್ಟ್ ಇರಬೇಕು.
ಹ್ಞೂ
ನಾನು ತಿಳಿದ ಪ್ರಕಾರ ನಾ ಕಲಿಯೋದ್ರಲ್ಲಿ ಅಂದರೆ ಸೈನ್ಸ್ ಕಾಮರ್ಸ್ ಅದರಲ್ಲಿ ಯೂಸ್ ಇಲ್ಲ.
ಹ್ಞೂ ಹೌದು.
IPS IAS exam ಬರೆಯೋ ಕಡೆ ಸ್ವಲ್ಪ ಗಮನಗಳು ಹರಿಸಬೇಕು.
ಹ್ಞೂ
ಹಾಗೆ ಹೈಟ್ ಅದೆಲ್ಲ ಅಷ್ಟು ನಾಲೆಜ್ ಇದೆ.
ಹ್ಞೂ
ಇನ್ನು ದೊಡ್ಡ ಕನಸು ನಂದು ಆಗಬೇಕಂತ.
ಹಾಗೆ ಆಗ್ಬೋದಪ್ಪ. ಈಗೆಲ್ಲ ಇಷ್ಟೆಲ್ಲ ಚಂದ ಮಾಡಿ ಮಾತಾಡ್ತೀಯಾ, ಇನ್ನು ಓದಲಿಕ್ಕೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿದರೆ ಶ್ಯೂರ್ಲಿ ಆಗ್ಬೋದು ಅಲ್ವಾ?
ಹೌದು ಹೌದು.
ಸೊ ಪೊಲೀಸ್ ಆದಮೇಲೆ ಏನೆಲ್ಲ ಚೇಂಜಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀಯಾ?
ಪೊಲೀಸ್ ಆದ ನಂತರ ಬಡ ಜನತೆಯನ್ನು ಈಗ ಏನು ಅಕ್ರಮ ಸಾಗಾಣಿಕೆ ಎಲ್ಲ ಆಗ್ತಿದೆ ಅದನ್ನು ತಡೆಗಟ್ಟಬೇಕು.
ಹ್ಞೂ
ನನ್ನ ಇನ್ಸ್ಪಿರೇಷನ್ ಅಣ್ಣಾಮಲೈಯವರು.
ಹ್ಞೂ
ಅದೇ ಅವರು ನಡೆದು ಬಂದ ದಾರಿ, ಅವರು ಹೇಗೆ ಆ ರೀತಿ ಹೋಗಬೇಕಂತ ಆಸೆ ಉಂಟು.
ಹಾಗೆ ಬೇರೆ ಏನೂ ಇಲ್ಲ ಅಂದರೆ ಲೈಕ್ ಕಳ್ಳತನ ಆಗಬಾರ್ದು, ಅದನ್ನೆಲ್ಲ ತಡೆಗಟ್ಟೋದು
ಹಾಂ, ಉಂಟು. ಅದೀಗ ನಾರ್ಮಲ್ ಆಗಿ ಉಂಟು. ಆದರೆ ನಾನು ಹಾಂ ಹಾಂ
ಹಾಗೆ ಅಲ್ಲ, ನೀನು ದೊಡ್ಡ ಲೆವೆಲಲ್ಲಿ ಥಿಂಕ್ ಮಾಡಿದಿ ಅಲ್ವಾ? ಚಿಕ್ಕ ಲೆವೆಲಲ್ಲಿ ಸ್ವಲ್ಪ ಥಿಂಕ್ ಮಾಡ್ಕೊಂಡು ದೊಡ್ಡ ಲೆವೆಲಿಗೆ ಹೋಗ್ಬೇಕು ನಾವು ಅಲ್ವಾ?
ಹಾಂ ಅದು ಹೌದು ಅದೇ.
ಈಗ ನಿಮ್ಮ ಮನೆ ಹತ್ರವೇ ಕಳ್ಳತನ ಆಯಿತು, ನಿನ್ನ ಫ್ರೆಂಡೇ ಯಾರೋ ಇದ್ದರು, ಸೊ ಹೇಗೆ ಅವರನ್ನು ಫೇವರೇಬಲ್ ಆಗಿ ಇಡ್ತೀಯಾ ಇಲ್ಲ ಅಂತ ಹೇಳ್ಕೊಂಡು ಶಿಕ್ಷೆ ಕೊಡಿಸ್ತೀಯಾ?
ಹಾಂ, ಇಲ್ಲ, ತಕ್ಕ ಶಿಕ್ಷೆ ಆಗಲೇಬೇಕು, ಕಾನೂನು ಬಾಹಿರ ಆಗಲೇಬೇಕು ತಕ್ಕ ಶಿಕ್ಷೆ.
ಹ್ಞೂ ಫ್ರೆಂಡ್ಶಿಪ್ ಎಲ್ಲ ನೋಡೋದಿಲ್ಲ.
ಫ್ರೆಂಡ್ ಅಂತ ನೋಡೋದಿಲ್ಲ. ಇಲ್ಲ,
ಓಕೆ, ಈಗ ಸಪೋಸ್ ನಿನ್ನ ಮನೆಯವರ ವಿಷಯವೇ ಬಂತು ಅಂತ ಅನ್ಕೋ, ಹೇಗೆ ಅದನ್ನು ಸಾಲ್ವ್ ಮಾಡ್ತೀಯಾ
ತುಂಬ ಕಷ್ಟ.
ಅಲ್ವಾ?
ಹೌದು
ಅದೊಂದು ಕೆಲವೊಮ್ಮೆ ಅದು ಸಿಚುವೇಶನ್ ಬಂದೇ ಬರ್ತದಲ್ವಾ, ಮೂವಿಯಲ್ಲೆಲ್ಲ ನೋಡಿರ್ತೀರಲ್ಲ ಅಲ್ವಾ?
ಹೌದು, ಜೀವನದಲ್ಲಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಸರಿ, ಯಾವುದೆಲ್ಲ ಮೂವಿ ನೋಡಿದ್ಯಾ?
ಹೆಚ್ಚಾಗಿ ಕನ್ನಡ ಫಿಲ್ಮ್ಸೇ ನೋಡೋದು.
ಹ್ಞೂ
ರೀಸೆಂಟಾಗಿ ಕಾಂತಾರ, ತುಂಬ ಟೋಬಿ ಆಗಿರ್ಬೋದು ಎಲ್ಲ ನೋಡಿದ್ದೇನೆ.
ನಿಂದು ಫೇವ್ರೆಟ್ ಹೀರೋ ಯಾರು?
ಹೀರೋ ಎಲ್ಲರೂ ಅಷ್ಟು ಫೇವ್ರೆಟ್ ಅಂತ ಇಲ್ಲ, ಎಲ್ಲರೂ ಫಿಲ್ಮ್ ನೋಡ್ತಾ ಇದ್ದರೆ ಅಷ್ಟೇ.
ಹ್ಞೂ
ಬೇರೆ ಹೀರೋ
ಹೀರೋಯಿನ್?
ಸೇಮ್.
ಹೀರೋ ಸಹ ಫೇವ್ರೇಟ್ ಇಲ್ಲ ಅವನಿಗೆ, ಹೀರೋಯಿನ್ ಸಹ ಫೇವ್ರೇಟ್ ಇಲ್ಲ. ಯಾವುದೋ ಒಂದು ಮನೇಲಿ ಟಿವಿ ಹಾಕ್ತಾರೆ, ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋದು.
ಹ್ಞೂ, ನೋಡ್ತಾ ಇದ್ದೆ ಸುಮ್ಮನೆ ಸ್ಟೋರಿ.
ಮೊಬೈಲೆಲ್ಲ ಯೂಸ್ ಮಾಡ್ತೀಯಾ?
ಹಾಂ, ಮೊಬೈಲ್ ಯೂಸ್ ಮಾಡ್ತೀನಿ.
ಏನೆಲ್ಲ ನೋಡ್ತೀಯಾ ಮೊಬೈಲಲ್ಲಿ?
ಯೂಟ್ಯೂಬಲ್ಲಿ ಅದೇ ನನಗೆ ಎಂತಾದರೂ ಈಗ ಎಸ್ಸೆ ಬರಿಬೇಕು, ಆ ಥರ ಬರೀಲಿಕ್ಕೆ ಏನಾದರೂ ಇದ್ದರೆ ನೋಡ್ತೆ.
ಹ್ಮ್ ಹ್ಮ್
ಮತ್ತು ಕ್ರಿಕೆಟ್ ಮ್ಯಾಚಸ್ ಕಡೆ ಸ್ವಲ್ಪ ಜಾಸ್ತಿ ಇದೆ, ಹಾಗೆ ನೋಡ್ತೆ ಅಷ್ಟೆ.
ಹ್ಮ್ ಬೇರೇನಿಲ್ಲ? ಗೇಮ್ಸ್ ಎಲ್ಲ ಆಡೋದಿಲ್ಲ?
ಇಲ್ಲ, ಬೇರೆ ಗೇಮ್ಸ್ ಆಡೋದಿಲ್ಲ, ಗೇಮ್ಸ್ ಇಲ್ಲ.
ಏನಿಲ್ಲ. ಒಳ್ಳೆ ಹುಡುಗ ಬಿಡು. ಹಾಂ, ಸರಿ. ಈಗ ನಮ್ಮದು ಪ್ರೈಮ್ ಮಿನಿಸ್ಟರ್ ಯಾರು?
ಪ್ರೈಮ್ ಮಿನಿಸ್ಟರ್ ಇವರು Pranab C Draupadi Murmu.
Prime minister ನಾನು ಕೇಳಿದ್ದು.
Sorry, prime minister, sorry sorry sorry, Modiji.
ಹ್ಮ್ Modi. Suppose ಈಗ ನಿನಗೆ ಮೋದಿಯನ್ನ ಮೀಟ್ ಆಗೋ ಚಾನ್ಸ್ ಸಿಕ್ಕಿದ್ರೆ ಫಸ್ಟ್ ಅವ್ರ ಹತ್ರ ಹೋಗಿ ಏನು ರಿಕ್ವೆಸ್ಟ್ ಮಾಡ್ತೀಯಾ ಅಥವಾ ಏನು ಮಾತಾಡ್ತೀಯಾ?
ಮೋದಿ ಇಲ್ಲ, ಅವರನ್ನು ಮೀಟ್ ಮಾಡಿದರೆ ಅದೇ ಎಲ್ಲರೂ ಕೇಳಿಕೊಂಡಿದ್ದಾರೆ ಅವರು ಅವರನ್ನು ಮೀಟ್ ಮಾಡಿ. ಈಗ ಒಂದು ದೊಡ್ಡ ಆಸೆ ತುಳು ಭಾಷೆ ಒಂದು ಎರಡನೇ ಭಾಷೆಯಾಗಿ ಬರಬೇಕಂತ, ಅದು ಸಹ ಆಗಿದೆ.
ಹ್ಮ್
ನನಗೆ ಸಹ ಒಂದು ಆಸೆ ಇತ್ತು. ಮತ್ತು ಬೇರೆ ಏನಿಲ್ಲ, ಸಿಕ್ಕಿದರೆ ದೊಡ್ಡ ಚಾನ್ಸ್.
ಅಲ್ವಾ, ಅದೊಂದು ಸಿಕ್ಕುದೇ ಒಂದು ರೇರ್ ಮೂಮೆಂಟ್, ಅದು ಎಲ್ರಿಗೂ ಸಿಗುದಿಲ್ಲ.
ಹಾಂ, ಹೌದು, ಸಿಗೋದಿಲ್ಲ.
ಓಕೆ, ನೀನು ಪೊಲೀಸ್ ಆದ್ಮೇಲೆ ಆದರೂ ಆ ಅವಕಾಶ ಸಿಗ್ಲಿ.
ಈಗ ತುಂಬ ಆಸೆ ಇರೋದು ಅಣ್ಣಾಮಲೈ ಅವರನ್ನು ನೋಡಬೇಕಂತ.
ಅಣ್ಣಾಮಲೈ.
ಆದರೆ ಒಮ್ಮೆ ನೋಡಿದ್ದೇನೆ, ಆದರೆ ದೂರದಿಂದ ನೋಡಿದೆ. ಅವರು ಅವತ್ತು ನಮ್ಮ ಕೃಷ್ಣ ಮಠಕ್ಕೆ ಬಂದಿದ್ದರು, ಆವಾಗೊಮ್ಮೆ ಅದು ಸಹ ದೂರದಿಂದ ನೋಡಿದ್ದು, ಹತ್ತಿರದಿಂದ ನೋಡಬೇಕು, ಅವರ ಜೊತೆ ಮಾತಾಡ ತುಂಬ ಆಸೆ ಉಂಟು,
ಹೌದು. ಹ್ಮ್ ಇರ್ಲಿ, ನಿನ್ನ ಆಸೆ ಆದಷ್ಟು ಬೇಗ ಈಡೇರ್ಲಿ, ಆಯ್ತಾ?
ಅದೊಂದು ಆಸೆ ಉಂಟು.
ಸರಿ, ಈಗ ನೀನು ಅಮ್ಮನಿಗೆ ತುಂಬ ಫೇವರೇಬಲ್ ಆಗಿದ್ಯಾ ಇಲ್ಲ ಅಪ್ಪನಿಗೆ ಫೇವರೇಬಲ್ ಆಗಿದ್ಯಾ? ಅಂದ್ರೆ ಈಗ ಮನೇಲಿ ಜಗಳ ಆದಾಗ ಅಲ್ವಾ, ಏನಾದರೂ ಒಂದು ಚಿಕ್ಕ ವಿಷಯಕ್ಕೆ ಜಗಳ ಆಗೇ ಆಗ್ತದೆ.
ಹಾಂ, ಹೌದು, ಹಾಂ,
ಸೊ ನೀನು ಯಾರ ಪಾರ್ಟಿ ವಹಿಸ್ಕೊಳ್ತೀಯಾ?
ಇಬ್ಬರ ಸಹ ಇಲ್ಲ, ಅದರಲ್ಲಿ ಪಾರ್ಶಿಯಾಲಿಟಿ ಇಲ್ಲ, ಇಬ್ಬರು ನನಗೆ ಬೇಕು.
ಅದು ಹೌದು, ಸ್ವಲ್ಪ ಒಂದು ಕೈ ಆಚೆ ಆ ಥರ ಏನಾದರೂ.
ಹೌದು, ಇಲ್ಲ ಅಂದರೆ ಹಾಗೇನಿಲ್ಲ.
ನನ್ನ ಪ್ರಕಾರ ನೀನು ಮೇ ಬಿ ಅಪ್ಪನಿಗೆ ಸಪೋರ್ಟ್ ಮಾಡ್ಬೋದು ಅಲ್ವಾ?
ಹಾಂ, ಅಪ್ಪನ ಮೇಲೆ ಪ್ರೀತಿ ಜಾಸ್ತಿ ಇದೆ.
ಅಮ್ಮನಿಗೆ ಓಕೆ, ಅಮ್ಮ ಏನೋ ಒಂದು ತಿಂಡಿ ಎಲ್ಲ ಮಾಡಿ ಹಾಕ್ತಾರೆ, ಇರಲಿ. ಪಪ್ಪ ನನಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಪಪ್ಪನ ಸೈಡ್ಗೆ ಹೋಗ್ಬೋದು ನೀನು ಅಲ್ವಾ?
ಹೌದಲ್ಲ.
ಹೌದು, ನನಗೆ ಗೊತ್ತಾಯ್ತು ನೋಡು. <laughs> ಈಗ ನಿಮ್ಮದು ಮತ್ತು ತಂಗಿಯಲ್ಲಿ ಜಗಳ ಆದಾಗ ಯಾರು ಜಗಳ ತಪ್ಪಿಸ್ಲಿಕ್ಕೆ ಬರ್ತಾರೆ?
ಹಾಂ ಹಾಂ, ಅಮ್ಮ.
ಅಮ್ಮ.
ಹಾಂ, ನನಗೆ ಅದು ನನಗೆ ನನಗೆ ಇಲ್ಲ, ಆಗಲಿಲ್ಲ,
ಯಾರಿಗೆ ಪೆಟ್ಟು ಹೊಡೆಯೋದು? ನಿನಗೆ? ನಿನಗೆ. ನಿಮಗೆ ಬೇಜಾರಾಗುದಿಲ್ವಾ ಆಗ? ಬೇಜಾರಾದ್ರೆ ಖುಷಿ ಆಗ್ತದಾ?
ಖುಷಿ ಸಹ ಆಗುದಿಲ್ಲ, ಬೇಜಾರು ಸಹ ಆಗುದಿಲ್ಲ. ಎರಡು ಜಗಳ ಮಾಡೋದಂತ ಅಲ್ಲ, ಅಂದರೆ ಅವಳು ಚಿಕ್ಕವಳು, ಅವಳಿಗೆ ಗೊತ್ತಾಗೋದಿಲ್ಲ ನಾನು ಸರಿ ಮಾಡಿದ್ದು ತಪ್ಪೇ, ನಾ ತಪ್ಪು ಮಾಡಿ ಅದು ಎಂಥದ್ದು ಒಂದು.
ಮತ್ತೆ ಜಗಳ ಯಾಕೆ ಮಾಡುದು?
ಹಾಗೆ ನಾನು ಎಂತ ಮಾಡ್ಲಿಕ್ಕೆ ಹೋಗುದಿಲ್ಲ. ಅಂದರೆ ಬುದ್ಧಿ ಬರ್ತದೆ ಅವರಿಗೆ, ನಾವು ಸಹ ಅದೇ ಏಜಿಂದ ಬಂದವರು, ನಮಗೆ ಸಹ ಬೈತಿದ್ರು, ಬುದ್ಧಿ ಬರ್ತದೆ, ಗೊತ್ತಾಗ್ತದೆ.
ಎಷ್ಟು ಚಿಕ್ಕ ಏಜಿಗೆ ತುಂಬ ಮೆಚೂರ್ ಆಗಿ ಥಿಂಕ್ ಮಾಡ್ತಿದ್ಯಾ ಅಲ್ವಾ? ಎಂತ ಸೀರಿಯಲ್ಸ್ ಎಲ್ಲ ಏನು ನೋಡೋದಿಲ್ಲ ಅಂತ ಆಯ್ತು ಹಾಗಿದ್ರೆ.
ಸೀರಿಯಸ್.
ಸರಿ, ಈಗ ನಿನಗೆ ಔಟಿಂಗ್ ಎಲ್ಲ ಹೋಗ್ತೀಯಲ್ವಾ?
ಹೌದು,
ಸೊ ಔಟ್ಸೈಡ್ ಹೋದಾಗ ಯಾವ ಫುಡ್ ಜಾಸ್ತಿ ತಿಂತೀಯಾ?
ಚರ್ಮುರಿ.
ಚರ್ಮುರಿ. ಹೋಟೆಲ್ಸ್ಗೆಲ್ಲ ಹೋಗೋದಿಲ್ಲ?
ಹೋಗ್ತೇವೆ, ಹೋಗ್ತೇವೆ.
ಯಾವುದು ನಿಂದು Favourite hotel?
ಮಸಾಲೆ ದೋಸೆ. ಮಸಾಲೆ ಹಾಂ ಫೇವ್ರೇಟ್ ಹೋಟೆಲಾ? ಫೇವ್ರೇಟ್ ಹೋಟೆಲ್ ಬಂದು ಸ್ವಾದಿಷ್ಟ.
ಹ್ಞೂ.
ಅದು ಬಿರಿಯಾನಿಗೆ ತುಂಬ ಇಷ್ಟ.
ಬಿರಿಯಾನಿಗೆ. ಫ್ರೆಂಡ್ಸ್ ಎಲ್ಲ ಎಲ್ಲಿಗೆಲ್ಲ ಹೋಗುದಿಲ್ಲ ಸ್ಕೂಲಲ್ಲಿ?
ಇಲ್ಲ, ಹೋಗಲಿಲ್ಲ. ಅಂದರೆ ಸೆವೆಂತ್ ಇರುವಾಗ ಒಮ್ಮೆ ಹೋಗಿದ್ವಿ.
ಬಿಡುದಿಲ್ವಾ ಮನೆಯಲ್ಲಿ? ಹ್ಞೂ
ನಾವು ಮೂರು ಜನ ತ್ರಿಯೋ, ನಮ್ಮದು ಬೆಸ್ಟ್ ಫ್ರೆಂಡ್ಸ್ ನಾವು ಮೂರು ಜನ.
ಹ್ಞೂ.
ಒಮ್ಮೆ ಹೋಟೆಲ್ಗೆ ಹೋಗಿದ್ವಿ, ಕೆಫೆಗೆ ಹೋಗಿದ್ವಿ.
ಎಲ್ಲಿ?
ಅದೇ ಲಾಸ್ಟ್ ಇಲ್ಲಿ ರೈನ್ಬೋ ಕೆಫೆ ಅಂತ PPC ಹತ್ರ.
ಓಕೆ.
ಅಲ್ಲಿ ಮತ್ತೆ ಹೋಗಲಿಲ್ಲ.
ಮನೇಲಿ ಗೊತ್ತಿತ್ತು ಅದು ವಿಷಯ?
ಹಾಂ, ಎಲ್ಲ ಮನೆಯವ್ರ ಹತ್ರ ಹೇಳಿ. ನಾವು ಮೂರು ಜನ ಅಂದರೆ ನಾವು ಮೂರು ಜನ ಸಹ ಮನೆಯವರಿದ್ದಾಗೆ.
ಓಕೆ.
ನಮ್ಮ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೇವೆ.
ಹತ್ರ ಮನೆಯವರೇ?
ಇಲ್ಲ, ದೂರ ದೂರ.
ದೂರ ದೂರ.
ಆದರೂ ಫ್ರೆಂಡ್ಶಿಪ್ಸ್ ಅಂದರೆ ನಾವು ಫಸ್ಟಿಂದ 1ನೇ ಕ್ಲಾಸಿಂದ 7ನೇ. ಅದೇ ಒಬ್ಬ ಫ್ರೆಂಡ್ ದೂರ ಆದ ಈಗ, ಆದರೂ ಕಾಂಟ್ಯಾಕ್ಟ್ ಇದೆ.
ಎಲ್ಲಿ ಹೋದ ಅವನು?
ಒಳ ಕಡೆಗೆ ಹೋದ, ಆದರೂ ಕಾಂಟ್ಯಾಕ್ಟ್ ತುಂಬ ಇದೆ.
ಹ್ಞೂ. ಓಕೆ. ನಿಂದು ಮೋಸ್ಟ್ ಬೆಸ್ಟ್ ಫ್ರೆಂಡ್ ಯಾರು
ಅವರಿಬ್ಬರು ಸಹ ಪ್ರೀತಮ್ ಹಾಗೂ ಶ್ರೀನಿತ್ ಅಂತ.
ಈಗ?
ಈಗ ಎಲ್ಲರೂ ಸಹ ಅಂದರೆ ಅವರು ಮಾತ್ರ ನನಗೆ ತುಂಬ ಯಾಕೆ ಗೊತ್ತಿಲ್ಲ, ತುಂಬ ಅಂದರೆ ಅವರನ್ನು ಯಾವತ್ತೂ ಮರೀಲಿಕ್ಕೆ ಆಗೋದಿಲ್ಲ. ಆದರೂ ಎಲ್ಲರ ಫ್ರೆಂಡ್ಸ್ ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಯಾರು ಇಲ್ಲ ಅಂತ ಇಲ್ಲ.
ಅಲ್ವಾ, ಸ್ಕೂಲ್ ಫ್ರೆಂಡ್ಸ್ ನಮಗೆ. ಹ್ಞೂ.
ತುಂಬ ಸಪೋರ್ಟ್ ಎಲ್ಲ ವಿಷಯದಲ್ಲಿ ಸಹ ಹಾಗೆ. ಅವರ ಭಾಗದಲ್ಲಿ ನಾನು ನಿಂತು ಗೆದ್ದರೆ ಸಹ ಅವ್ರು ಗೆದ್ದಾಗೆ ಅಷ್ಟು ಖುಷಿ ಅವರಿಗೆ. ನನಗಿಂತ ಜಾಸ್ತಿ ಅವರೇ ಖುಷಿ ಪಡ್ತಾರೆ, ಅದೇ ಖುಷಿ.
ಅಲ್ವಾ, ಅಂಥ ಫ್ರೆಂಡ್ಸ್ ಸಿಗೋದು ರೇರ್.
ಹೌದು.
ಹ್ಞೂ. ಸೊ ನೀನು ನಿನ್ನ ಫ್ರೆಂಡ್ಸಿಗೆ ಹೇಗೆ ಸಪೋರ್ಟ್ ಮಾಡ್ತೀಯಾ?
ಅವರು ಯಾವುದ್ರಲ್ಲೇ ಮುಂದೆ ಇದ್ದರೂ ನಾನು ಸಪೋರ್ಟ್ ಮಾಡ್ತೆ. ಯಾರು ಅವರಿಗೆ ಏನೇ ಹೇಳಲಿ, ನಾ ಮಾತ್ರ ಅವ್ರಿಗೆ ಕೈ ಬಿಡೋದಿಲ್ಲ.
ಹ್ಞೂ
ನಾ ಹೇಳ್ತೆ, ಹೀಗೆ ಮಾಡಿ, ಟೆನ್ಷನ್ ಮಾಡಬೇಡ. ಈಗ ನಮ್ಮ ಅದೇ ಕಾಂಪಿಟೇಷನ್ ಆಗಿರ್ಬೋದು, ಅದರಲ್ಲಿ ಸಹ ಹೇಳಿದೆ, ಗಮನ ಕೊಟ್ಟು ಮಾಡಿ, ತಲೆ ಬಿಸಿ ಮಾಡ್ಕೊಳ್ಬೇಡಿ. ಲೀಡರ್ಶಿಪ್ ನಾನು ಅಲ್ಲದಿದ್ದರೂ ನಾ ತಗೊಳ್ತೇನೆ.
ಹ್ಞೂ.
ಟೀಮ್ ಗೆಲ್ಲಬೇಕು, ಅಲ್ಲಿರುವವರು ಒಬ್ರೊಬ್ರು ಗೆಲ್ಲಬಾರ್ದು, ಟೀಮ್ ಗೆದ್ದರೆ ಮಾತ್ರ ಅಲ್ಲಿರುವವರು ಒಬ್ರೊಬ್ರು ಗೆದ್ದಾಗೆ.
TM, ಹೌದು. ಹ್ಞೂ.
ಅದಕ್ಕೋಸ್ಕರ ಹೇಳ್ತಾ ಇರ್ತೇನೆ ಯಾವಾಗಲೂ ಸಹ.
ಓಕೆ. ನಿಂದು ಫೇವ್ರೆಟ್ ಟೀಚರ್ ಯಾರು?
ಎಲ್ಲರೂ ಸಹ ತುಂಬ ಸಪೋರ್ಟ್ ಮಾಡಿದ್ರು. ನಾನು ಇಲ್ಲಿ ತನಕ ಬಂದಿದ್ದೇನೆ, ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲ ಟೀಚರ್ಸ್. ನಂದು ಪ್ರೈಮರಿಯಿಂದ ಹಿಡಿದು ಮೊದಲ ಟೀಚರ್ ಸುರೇಖಾ ಟೀಚರ್ ಅವರಿಂದ ಹಿಡಿದು ಇಲ್ಲಿವರೆಗೂ ಯಾರೂ ನನ್ನ ಕೈ ಬಿಡಲಿಲ್ಲ.
ಹ್ಞೂ.
ಈಗ ಸಹ ಅಷ್ಟೇ ಅಷ್ಟೇ ಪ್ರೀತಿ ಮಮತೆ ತೋರ್ತಾರೆ, ತುಂಬ ಖುಷಿ ಆಗ್ತದೆ.
ಅಲ್ವಾ. ಮತ್ತೆ ಈಗ ನೀನು ಫಸ್ಟಿಗೆ ಕನ್ನಡ ಮೀಡಿಯಮಲ್ಲಿದ್ದೆ, ಈಗ ಇಂಗ್ಲೀಷ್ ಮೀಡಿಯಮ್ಗೆ ಹೋಗಿದ್ಯಾ, ಹೇಗೆ ಆಗ್ತದೆ?
ಹೌದು. ಹಾಂ, ಇಲ್ಲ, ಗೊತ್ತಾಗೋದಿಲ್ಲ ಚೇಂಜಸ್.
ಸ್ವಲ್ಪ ಟಫ್ ಎಲ್ಲ ಏನಾಗೋದಿಲ್ಲ?
ಇಲ್ಲ, ಮ್ಯಾಥ್ಸ್ ಸ್ವಲ್ಪ ನಾನು ಮುಂಚೆಯಿಂದ ಸಹ ಅದು ಸ್ವಲ್ಪ ಟಫ್, ಮತ್ತು ಬೇರೆ ಬಿಟ್ಟರೆ ಯಾವುದಿಲ್ಲ, ನಾರ್ಮಲ್.
ಹ್ಞೂ. ಅಂದರೆ ಈಗ ನಿಮಗೆ ಹೇಗೆ ಇಂಗ್ಲೀಷಲ್ಲೇ ಮಾತಾಡಬೇಕು ಆ ಥರ ಏನಾದರೂ ಉಂಟಾ?
ಹಾಂ, ಅಂದರೆ ರೂಲ್ಸ್ ಅದೊಂದು ಸ್ಕೂಲದ್ದು ಹಾಗೆ ಹೇಳಿಕೊಡ್ತಾರೆ.
ಹ್ಞೂ
ಇಂಗ್ಲೀಷಲ್ಲೇ ಮಾತಾಡಬೇಕು ಅಂತ ಹೇಳೋದಿಲ್ಲ ಯಾವತ್ತೂ ಸಹ.
ಹ್ಞೂ.
ನೀವು ಕನ್ನಡ ಆರ್ ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್.
ಟ್ರೈ ಮಾಡಬೇಕು ಮಾತ್ರ, ಟ್ರೈ ಮಾಡಬೇಕು. ನಾವು ಮಾಡ್ತೇವೆ, ಟ್ರೈ ಮಾಡಿ ಮಾತಾಡ್ತೇವೆ ಕೆಲವೊಮ್ಮೆ. ಕನ್ನಡದಿಂದ ಬಂದದ್ದಲ್ಲ ಸ್ವಲ್ಪ ಟಫ್ ಆಗ್ತದೆ. ಮತ್ತು ಪಾಠ ಮಾಡುವಾಗ ಸಹ ಅಷ್ಟೇ, ಇಂಗ್ಲೀಷಲ್ಲಿದ್ದದ್ದು ಕನ್ನಡದಲ್ಲೆಲ್ಲ ಹೇಳ್ತಾರೆ, ಹೆಲ್ಪ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹ್ಮ್. ಹೇಳ್ತಾರೆ. ಹಾಗೆ ಪ್ರಾಬ್ಲಮ್ ಇಲ್ಲ ಅಷ್ಟು ನಿನಗೆ.
ಇಲ್ಲ,
ಮನೆಯಲ್ಲಿ ಇಂಗ್ಲೀಷ್ ಮಾತಾಡ್ತೀಯಾ, ಕನ್ನಡವೇ ಮಾತಾಡ್ತೀಯಾ?
ಒಂದು ತುಳು,
<laughs> ಕನ್ನಡ ಸಲ್ಲ, ಇಂಗ್ಲೀಷ್ ಸಲ್ಲ, ತುಳು ಮಾತಾಡೋದು.
ಒಂದು ತುಳು,
ತಂಗಿ ಜೊತೆ ಅವಳಿಗೆ ಸ್ವಲ್ಪ ಇಂಗ್ಲೀಷ್ ಕಲಿಸ್ಬೋದಲ್ಲ ನಿನಗೆ?
ತುಳು ಹೇಳ್ತಾಳೆ, ಅಣ್ಣ ಇಂಗ್ಲೀಷ್ ಮಾತಾಡುವ, ಇಂಗ್ಲೀಷ್ ಮಾತಾಡುವ ಅಂತ.
ಹಾ, ನಿಂಗೆ ಯಾಕೆ ಮದರ್ ಟಂಗ್ ಬಿಟ್ಟು ಕೊಡಬೇಕು ಅಂತ ಅಲ್ವಾ?
ಹಾಗೆ ಹೌದು
ಅದು ಏನಿದ್ರು ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ಮಾತ್ರ ಕನ್ನಡ, ಇಂಗ್ಲೀಷು, ಮನೆಯಲ್ಲಿ ತುಳುವೇ ಮಾತಾಡ್ತೇನೆ ನಾನು ಅಂತ ಅಲ್ವಾ?
ಹೌದು. ಅಪ್ಪ ಭಾಷೆ ತುಳು ಅಂದ್ ಬಿಡ್ಲಿಕ್ಕಿಲ್ಲ.
ಸೊ ಸ್ಕೂಲಲ್ಲಿ ತುಳು ಮಾತಾಡಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಸ್ಕೂಲಲ್ಲಿ ಇಲ್ಲ.
ಪನಿಷ್ಮೆಂಟ್ ಉಂಟಾ?
ಹೌದು, ಪನಿಷ್ಮೆಂಟ್ ಉಂಟು.
ಏನು ಕೊಡ್ತಾರೆ?
ಅದೇ PT cancel ಹೆಚ್ಚಾಗಿ, ಅದೇ PT cancel ತುಂಬ ಬೇಜಾರಾಗುತ್ತೆ.
ಅಲ್ಲ, ನೀವು ಏನು ಮಾಡಿದ್ರು ಅದು ಮೇನ್ ಪನಿಷ್ಮೆಂಟ್ ಅದೇಯಾ?
ಅಂದರೆ ಹಾಗೆಲ್ಲ, ಅಂದರೆ ಅದು ಹೆಚ್ಚಾಗಿ, ಅಂದರೆ ಅದಕ್ಕೆ ತುಂಬ ಎಲ್ಲರಿಗೆ ಅದು PT period ಒಂದು ಗೋಲ್ಡನ್ ಪೀರಿಯಡ್ ಅದು.
ಹಾಂ ಹಾಂ.
ಹಾಂ, ಎಲ್ಲರೂ ಅದಕ್ಕೆ ಕಾಯ್ತಿರ್ತಾರೆ, ಅದನ್ನೇ ಕ್ಯಾನ್ಸಲ್ ಮಾಡಿದಾಗ ಬುದ್ಧಿ ಬರ್ತದೆ.
<laughs> ಎಷ್ಟು ಸಲ ಕ್ಯಾನ್ಸಲ್ ಆಗಿದೆ ನಿಮ್ಮ ಕ್ಲಾಸ್ನವರಿಗೆ?
ಇಲ್ಲ, ಜಾಸ್ತಿ ಜನರಿಗೆ ಆಗಲಿಲ್ಲ. ಅಂದರೆ ಒಮ್ಮೆ ಹೇಳಿದರೆ ಅವರಿಗೆ ಅರ್ಥ ಆಗ್ತದೆ. ಅಂದರೆ ನಾನೇ ತುಂಬ ಸಲ ಹೇಳಿದೆ ನನ್ನ ಫ್ರೆಂಡ್ಸಿಗೆಲ್ಲ, ಅರ್ಥ ಆಗ್ತದೆ.
ಹ್ಞೂ,
ಯಾರು ಎದುರುತ್ತರಗಳು ಅಂಥದ್ದೆಲ್ಲ ಏನಿಲ್ಲ, ಅರ್ಥ ಮಾಡ್ಕೊಳ್ತಾರೆ. ಅಂದರೆ ಕನ್ನಡ ಆರ್ ಇಂಗ್ಲೀಷ್, ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡಲಿಕ್ಕಿಲ್ಲ.
ಹೌದು. ಹ್ಞೂ, ಲೋಕಲ್ ಲ್ಯಾಂಗ್ವೇಜ್ ಯೂಸ್ ಮಾಡಲಿಕ್ಕೆಲ್ಲ ಅಷ್ಟೇ.
ಹೌದು, ಇಲ್ಲ.
ಸೊ PT ಪೀರಿಯಡಲ್ಲಿ ಏನೆಲ್ಲ ಆಟ ಆಡ್ತೀರಾ ನೀವು?
ನಾ ಹೆಚ್ಚಾಗಿ ವಾಲಿಬಾಲ್.
ವಾಲಿಬಾಲ್ ಅಂದರೆ ನಿಮಗೆ ಪರ್ಟಿಕ್ಯುಲರ್ ಇದೇ ಆಟ ಆಡಬೇಕು, ಅದೇ ಆಟ ಆಡಬೇಕು ಏನಿಲ್ಲ?
ವಾಲಿಬಾಲ್. ಇಲ್ಲ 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 ಇಲ್ಲ, ಉಂಟು, ಶಟಲ್ ಉಂಟು ನಿಮಗೆ, carrom, chess, table tennis.
ಇಂಡೋರ್ ಗೇಮ್ಸ್ ಎಲ್ಲ ಇಲ್ವಾ? Table tennis ಎಲ್ಲ ಉಂಟಾ?
ಉಂಟು.
ಓಕೆ. ದೊಡ್ಡವನಾದ್ಮೇಲೆ ಪೊಲೀಸ್ ಆಗಬೇಕು ಅಂತ ಇದೆಯಾ? ತುಂಬ ಚೆನ್ನಾಗಿ ಮಾತಾಡಿದ್ಯಾ, ಖುಷಿ ಆಯ್ತು ನಿನ್ನ ಜೊತೆ ಮಾತಾಡಿ. All the best.
Thank you.
ಇದಾಗಿತ್ತು ಇವತ್ತಿನ ಅರಳುವ ಮಗು ಕಾರ್ಯಕ್ರಮ. ನಾನಂತೂ ಈ ಶೋನ ತುಂಬ ಎಂಜಾಯ್ ಮಾಡಿದೆ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿರ್ತೀರಾ ಅಂತ ಭಾವಿಸ್ತಾ ಮುಂದಿನ ವಾರ ಇನ್ನೊಬ್ಬ ಪುಟಾಣಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ಟಿವಿ.